ಜನ್ಮದಿನದ ಸುವರ್ಣ ಮಹೋತ್ಸವವನ್ನು ಆಚರಿಸಿಕೊಳ್ಳುತ್ತಿರುವ ದಾಂಡೇಲಿಯ ವನಶ್ರೀ ನಗರದ ನಿವಾಸಿ ಶ್ರೀ ಚಂದ್ರಕಾಂತ್ ಶ್ರೀನಿವಾಸ್ ನಾಯ್ಕ್ ಅವರಿಗೆ ಹಾರ್ದಿಕ ಶುಭಾಶಯಗಳು. ಶುಭಾಶಯಗಳನ್ನು ಕೋರಿದ್ದಾರೆ ಶ್ರೀ ಪ್ರೇಮಾನಂದ್ ಗವಾಸ್, ಮಾಲಕರು, ಪ್ರೇಮುಡ್ ಡೆಕೋರ್ಸ್ ದಾಂಡೇಲಿ, ಅಧ್ಯಕ್ಷರು, Dandeli Timber and Carpenter Association Dandeli ಹಾಗೂ ಸಮಾಜ ಸೇವಕರು, ದಾಂಡೇಲಿ. ಹದಿನೈದು ವರ್ಷಗಳ ಕಾಲ ಅರಣ್ಯ ಇಲಾಖೆಯಲ್ಲಿ ಅನುಪಮ ಸೇವೆಯನ್ನು ಸಲ್ಲಿಸಿರುವ ಸರಳ ಸಹೃದಯಿ, ಸನ್ಮಿತ್ರ, ಸ್ನೇಹಜೀವಿ ಶ್ರೀ ಚಂದ್ರಕಾಂತ್ ಶ್ರೀನಿವಾಸ್ ನಾಯ್ಕ್ ಅವರಿಗೆ ಇಂದು ತಮ್ಮ ಜೀವನದ ಐವತ್ತನೇ ವರ್ಷದ ಜನ್ಮದಿನದ ಸಂಭ್ರಮ ಸಡಗರ. ಈ ಸುಸಂದರ್ಭದಲ್ಲಿ ಸತ್ಪುರುಷ ಶ್ರೀ ದಾಂಡೇಲಪ್ಪ ದೇವರು ಆಯುರಾರೋಗ್ಯ, ಸುಖ, ಶಾಂತಿ, ಸಮೃದ್ಧಿ, ನೆಮ್ಮದಿಯನ್ನು ಅನುಗ್ರಹಿಸಲೆಂದು ಪ್ರಾರ್ಥಿಸಿ ಮತ್ತೊಮ್ಮೆ ಮಗದೊಮ್ಮೆ ಜನ್ಮದಿನದ ಹಾರ್ದಿಕ ಶುಭಾಶಯಗಳನ್ನು ಕೋರಿದ್ದಾರೆ ಶ್ರೀ ಪ್ರೇಮಾನಂದ್ ಗವಾಸ್, ಮಾಲಕರು, ಪ್ರೇಮ್ ವುಡ್ ಡೆಕೋರ್ಸ್ ದಾಂಡೇಲಿ, ಅಧ್ಯಕ್ಷರು, Dandeli Timber and Carpenter Association Dandeli ಹಾಗೂ ಸಮಾಜ ಸೇವಕರು, ದಾಂಡೇಲಿ.
ನನ್ನ ಆತ್ಮೀಯ ಸ್ನೇಹಿತ ಹಾಗೂ ಅರಣ್ಯ ಇಲಾಖೆಯಲ್ಲಿ ಹದಿನೈದು ವರ್ಷಗಳ ಕಾಲ ಅತ್ಯುತ್ತಮ ಸೇವೆಯನ್ನು ಸಲ್ಲಿಸಿದ ದಾಂಡೇಲಿಯ ವನಶ್ರೀ ನಗರದ ಶ್ರೀ ಚಂದ್ರಕಾಂತ್ ನಾಯ್ಕ್ ಅವರಿಗೆ ಐವತ್ತನೇ ವರ್ಷದ ಜನ್ಮದಿನದ ಹಾರ್ದಿಕ ಶುಭಾಶಯಗಳು. ಭಗವಂತ ಆಯು, ಆರೋಗ್ಯ, ಸಂಪತ್ತನ್ನು ಕೊಟ್ಟು ಸದಾ ನೆಮ್ಮದಿ, ಸದಾ ಸಂಸ್ಕೃತಿಯನ್ನು ಅನುಗ್ರಹಿಸಲಿ ಎಂದು ಪ್ರಾರ್ಥಿಸುತ್ತೇನೆ. ಧನ್ಯವಾದಗಳು.